Hi, good morning, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡೋಣ. ಇದು ವೆಡ್ನೆಸ್ಡೇ ಮಾರ್ನಿಂಗಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಚರಿಗೆ ವ್ಯಾಕ್ಸಿನೇಷನ್ ಇದೆ, ಸೊ ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ವ್ಯಾಕ್ಸಿನೇಷನ್ಗೆ ಹೋಗಬೇಕು. ನಾನು ಹೋಗಿ ಬಂದಮೇಲೆ ಏನು, ಎಷ್ಟು ವರ್ಷದ್ದು, ಯಾವ ವ್ಯಾಕ್ಸಿನೇಷನ್ನು, ಎಲ್ಲಿ ಹಾಕ್ಸಿದ್ದು ಅದನ್ನೆಲ್ಲ ಹೇಳ್ತೀನಿ. ಬನ್ನಿ, ಲೇಟ್ ಮಾಡೋದು ಬೇಡ, ಆಲ್ರೆಡಿ ಲೇಟ್ ಆಗೋಗ್ಬಿಟ್ಟಿದೆ. ಸೊ ಟೆನ್ ಟೆನ್ ಥರ್ಟಿಗೆ ಹೋಗಬೇಕಿತ್ತು, ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗೋಗ್ಬಿಟ್ಟಿದೆ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ, ಮತ್ತು ಬಂದಮೇಲೆ ನಾನು ಹೇಳ್ತೀನಿ ಯಾವ ವ್ಯಾಕ್ಸಿನೇಷನು ಎಷ್ಟಾಯಿತು ಅದೆಲ್ಲ. ಬಂದಮೇಲೆ ನಿಮಗೆ ಡೀಟೇಲ್ ಹೇಳ್ತೀನಿ. ಬನ್ನಿ ಹೋಗೋಣ, ಆನ್ the way ಹೋಗ್ತಾ ಸಿಗ್ತೀನಿ.
ಸೊ ನಾವು ಹಾಸ್ಪಿಟಲ್ ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಟ್ವೆಲ್ ಫಿಫ್ಟೀನ್ ಆಗಿತ್ತು. ಸೊ ಇಲ್ಲೇನಂತ ಹೇಳಿದ್ರೆ ಬೆಳಗ್ಗೆ ಬೇಗ ಬಂದರೆ ಬೇಗ ಆಗುತ್ತೆ, ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿದ್ರೆ ವೆಯ್ಟಿಂಗ್ ಲಿಸ್ಟಲ್ಲಿ ಇರಬೇಕು. ಇಲ್ಲಿ ಅಪಾಯಿಂಟ್ಮೆಂಟ್ ಹತ್ರ ಎಲ್ಲ ಏನೂ ಇಲ್ಲ, ಬಟ್ ವೆಯ್ಟ್ ಮಾಡಬೇಕಾಗತ್ತೆ ತುಂಬಾ ಟೈಮು.
ಫೋನೇನು ಬೇಕು ನಿನಗೆ?
ಚರಿಗೆ ಮೇಡಮ್ ಮಾತಾಡಿಸ್ಕೊಂಡು ಮಾತಾಡಿಸ್ಕೊಂಡು ಹಾಗೆ ಮಲಗಿಸಿದ್ರು ಬೆಡ್ ಮೇಲೆ. ಅವನಿಗೆ ಗೊತ್ತಾಯಿತು ಆಲ್ರೆಡಿ ಅವನಿಗೆ ಇಂಜೆಕ್ಷನ್ ಕೊಡ್ತಿದ್ದಾರೆ ಅಂತ. ಎದ್ದು ಎದ್ದು ಕೂತ್ಕೊಳ್ಳೋದಕ್ಕೆ ಅವರು ಸಮಾಧಾನ ಮಾಡಿ ಮಲಗಿಸೋದಕ್ಕೆ. ಬಟ್ ಫೈನಲಾಗಿ ವ್ಯಾಕ್ಸಿನೇಷನ್ ಹಾಕಬೇಕಾದ್ರೆ ತುಂಬಾ ಅಳ್ತಿದ್ದ. ಸೊ ಅದಕ್ಕೆ ನಾನು ಮ್ಯೂಟ್ ಮಾಡಿದ್ದೀನಿ. ಕಿರ್ಚ್ತಾ ಇದ್ದ ಅವನು, ಜಾಸ್ತಿ ಪೇಯ್ನ್ ಆಗ್ತಿತ್ತು ಅನಿಸುತ್ತೆ ಅದು ಪ್ರಿಕ್ ಮಾಡಿದ್ದು. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಅಳ್ತಿದ್ದಾನೆ ಅವನು. ಎರಡು ಕಡೆನೂ ಹಾಕಿದ್ರು, ಎರಡು ತೊಡೆಗೂ ಒಂದು ಇಂಜೆಕ್ಷನು. ಸೊ ಟೋಟಲಾಗಿ ಎರಡು ವ್ಯಾಕ್ಸಿನೇಷನ್ ಹಾಕ್ಸಿದ್ರಿಂದ ಎರಡು ಕಡೆನೂ ಕೊಟ್ಟಿದ್ದಾರೆ. ಒಂದು ಕಡೆ ಕೊಡೋಷ್ಟರಲ್ಲೇ ಅವನು ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ. ನನಗೂ ಒಂಥರ ಬೇಜಾರಾಗ್ತಿತ್ತು. ನನಗೆ ಇವ್ನು ಚರಿ ಹತ್ರ ದೇವ್ರಾಣೆ ತಡ್ಕೊಳ್ಳೋದಕ್ಕಾಗಲ್ಲ. ಅವ್ರ ಅಪ್ಪನೂ ಅಷ್ಟೇನೆ. ಅವರು ಫಸ್ಟು ನೀನು ಬಾಮ್ಮ ತಾಯಿ, ನೀನು ಹಿಡ್ಕೊ, ನನ್ನ ಕೈಲಾಗಲ್ಲ ಅಂತ ಫಸ್ಟೇ ಹೇಳಿದರು. ಇಲ್ಲ ನಾನು ವೀಡಿಯೋ ಮಾಡ್ಕೊಳ್ತೀನಿ ಪ್ಲೀಸ್ ಅಂತ ಅಂತ ಹೇಳ್ದೆ. ಸೊ ವ್ಯಾಕ್ಸಿನೇಷನ್ ಎಲ್ಲ ಮುಗಿಸ್ಕೊಂಡು ಆನ್ the way ಬರ್ತಾ ಸ್ವಲ್ಪ ರಿಚ್ಮಂಡ್ ಸರ್ಕಲಲ್ಲಿ ಕೆಲಸ ಇತ್ತು ರಘುಗೆ. ಅಲ್ಲಿಂದ ಬಂದು ನಾವು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ ಅಂತೇಳಿ ಡೈರೆಕ್ಟ್ ನಾವು ಹೋಟೆಲಿಗೆ ಬಂದ್ವಿ. ಅಲ್ಲಿ ಬಂದಮೇಲೆ ಸೊ ಲೈಟಾಗಿ ಏನಾದರೂ ಊಟ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರಘು ಏನು ಬೇಕು ಅಂತ ಕೇಳಿದ್ರು. ಏನು ಬೇಡ, ಜಸ್ಟ್ ನನಗೊಂದೆರಡು ಇಡ್ಲಿ ಸಾಕಪ್ಪ ಅಂತ ಹೇಳ್ದೆ. ಸೊ ಇಲ್ಲಿ ನಾವು ಒಂದೆರಡು ಇಡ್ಲಿ ತೊಗೊಂಡು ಊಟ ಮಾಡಿ ಅದಾದಮೇಲೆ ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ನನ್ನನ್ನು ರಘು ಮೆಟ್ರೋ ಹತ್ತಿಸ್ಕೊಟ್ರು. ಸೊ ಅಲ್ಲಿಂದ ನಾನು ಚರಿ ಇಬ್ಬರೇ ಫಸ್ಟ್ ಟೈಮು ಮೆಟ್ರೋನಲ್ಲಿ ಮೆಟ್ರೋನಲ್ಲಿ ರಘು ಜೊತೆ ನಾನು ತುಂಬ ಸಲ ಓಡಾಡಿದ್ದೀನಿ, ಬಟ್ ನನ್ನ ಮಗನ ಜೊತೆ ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸು ಒಬ್ಬಳೇ ಕ್ಯಾರಿ ಮಾಡಿದ್ದು ಅವನ್ನ. ತುಂಬಾ ತುಂಟಾಟ ಮಾಡ್ತಾಯಿದ್ದ ನನಗೆ. ನನಗೆ ಅವ್ನು ಹಿಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಏನಪ್ಪ ಮಾಡೋದು. ಸೊ ಹಾಗೆ ಆಪೋಸಿಟ್ ಮೆಟ್ರೋ ಹೋಗ್ತಿತ್ತು ಅಂತೇಳಿ ಅವನಿಗೆ ತೋರಿಸ್ಕೊಂಡು ಹಾಗೆ ಕೂತ್ಕೊಂಡೆ. ಸೊ ಫೈನಲ್ ಆಗಿ ನಾವು ಹೋಗಬೇಕಾಗಿದ್ದಿದ್ದು ಟ್ರೈನ್ ಬಂತು, ಕೂತ್ಕೊಂಡಿದ್ದೀನಿ ಒಳಗಡೆ. ಅವನು ಸೈಲೆಂಟ್ ಆದ ಒಂದೆರಡು ನಿಮಿಷ ಒಳಗಡೆ ಬಂದ ತಕ್ಷಣ ಜನ ಎಲ್ಲ ಜಾಸ್ತಿ ಇದ್ರೆಲ್ಲ ನೋಡಿಬಿಟ್ಟು ಇನ್ನು ಗಲಾಟೆ ಮಾಡಿದ್ರೆ ಹೊಡಿತಾಳೆ ಅಂತ. ಸೊ ಸೈಲೆಂಟಾಗಿ ಕೂತ್ ಕೂತಿದ್ದ. ಅದಾದಮೇಲೆ ನಾವು ಟ್ರೈನ್ ಇಳ್ದಿದ್ದ ತಕ್ಷಣ ನಾನು ಅಲ್ಲೇ ಆಟೋ ಬುಕ್ ಮಾಡಿಕೊಂಡೆ. ಆಟೋ ಬುಕ್ ಮಾಡಿಕೊಂಡು ಇನ್ನು ಮನೆ ಕಡೆ ಹೊರಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ, ಇನ್ನೊಂದು ಟೂ ತ್ರೀ ಮಿನಿಟ್ಸ್ ಇತ್ತು. ಸೊ ನಾನು ಪ್ರೀವಿಯಸ್ ಹೇಳಿದೆ ನಾವಿರೋದೊಂದು ಫಾರೆಸ್ಟ್ ಮಿಡಲಲ್ಲಿ ಅಂತ. ಸೊ ಹೋಗ್ತಾ ಆ ಸೈಡ್ ಈ ಸೈಡ್ ತುಂಬಾ ಮರಗಳಿರುತ್ತೆ. ಇದೇನೋ ಈ ರೋಡಿಗೆ ಬಂದಾಗ ಇದೊಂದು ತುಂಬಾ ಖುಷಿಯಾಗುತ್ತೆ ನನಗೆ, ಫುಲ್ ಗ್ರೀನರಿ ಇರುತ್ತೆ.
ಸೊ ಇವಾಗ ಜಸ್ಟ್ ಮನೆಗೆ ಬಂದೆ. ತುಂಬಾ ಬಿಸಿಲು, ತುಂಬ ದಿನ ಆಗಿತ್ತು ಹೊರಗಡೆ ಹೋಗಿ ಈ ಥರ. ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಹೋಗಿದ್ದಕ್ಕೆ ಇವಾಗ ತ್ರೀ ಓ ಕ್ಲಾಕ್ ಆಗಿದೆ. ಸ್ವಲ್ಪ ಕೆಲಸ ಇತ್ತು ಹೊರಗಡೆನೂ, ಸ್ವಲ್ಪ ಕೆಲಸ ಇತ್ತು ರಘುಗೆ, ಅದನ್ನು ಮುಗಿಸ್ಕೊಂಡು ಒಟ್ಟಿಗೆ ನನಗೆ ಮೆಟ್ರೋ ಹತ್ಸಿದ್ರು. ಸೊ ಅಲ್ಲಿಂದ ಮೆಟ್ರೋನಲ್ಲಿ ಬಂದು ಅದಾದಮೇಲೆ ಅಲ್ಲಿಂದ ಮತ್ತೆ ಆಟೋ ಮಾಡಿಕೊಂಡು ಈಗ ಜಸ್ಟ್ ಮನೆಗೆ ಬಂದು ರೀಚ್ ಆದೆ. ಕುತ್ಕೊಂಡಿದ್ದೀನಿ, ತುಂಬಾ ಸೆಕೆ ಆಗ್ತಿದೆ, ಫುಲ್ ಸ್ವೆಟ್ ಆಗಿಬಿಟ್ಟಿದ್ದೀನಿ. ಮತ್ತೆ ಸಿಗ್ತೀನಿ, ಇರಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮತ್ತೆ ಸಿಗ್ತೀನಿ. ಹಾಯ್ ಮಾಡು. Hi, good evening.
Dengue.
ಹ್ಞೂ ಹೋಗು, ಹುಷಾರ್ ಮುಂದೆ ಬಾ. ನಿಧಾನ ನಿಧಾನ.
ಮುಂದೆ ಮುಂದೆ ನೋಡು, ಮುಂದೆ ನೋಡು.
ಚರಿನ ಈವ್ನಿಂಗ್ ಟೈಮ್ ನಾನು ವಾಕಿಂಗ್ ಕರ್ಕೊಂಡು ಬರ್ತೀನಿ. ಸ್ವಲ್ಪ ಮಳೆ ಬರೋ ಥರನೂ ಇತ್ತು, ಸ್ವಲ್ಪ ಹಾಲು ಬೇರೆ ಇರಲಿಲ್ಲ. ಸರಿ ಅವನು ಕರ್ಕೊಂಡು ಇಬ್ಬರು ಹಾಲು ತೊಗೊಂಡು ಬರೋಣ ಅಂತ ಸರ್ಕಲಿಗೆ ಬಂದ್ವಿ. ಹಾಲು ಇಸ್ಕೊಂಡ್ಮೇಲೆ ಅವ್ನು ನನಗೆ ಕೊಡೋದೇ ಇಲ್ಲ, ಅವನೇ ಇಟ್ಕೊಳ್ಳೋದು.
Hi, good evening. So ನಾನು ಮಧ್ಯಾಹ್ನ ಎಲ್ಲ ರೆಸ್ಟ್ ಮಾಡಿ ಚರಿಗೆಲ್ಲ ಊಟ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಅದಾದಮೇಲೆ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ತಾನೇ ಜಸ್ಟ್ ಚರಿನ ಕರ್ಕೊಂಡೋಗಿ ಸ್ವಲ್ಪ ಹಾಲೆಲ್ಲ ಬೇಕಿತ್ತು ತೊಗೊಂಡು ಬಂದೆ. ಸೊ ತೊಗೊಂಡು ಬಂದು ಅವನಿಗೂ ಸ್ವಲ್ಪ ಹಾಲೆಲ್ಲ ಮಾಡಿಕೊಟ್ಟು ನಾನು ಕಾಫಿ ಮಾಡ್ಕೊಂಡು ಫ್ರೆಶ್ಶಾಗಿ ಕುಡಿದ್ಬಿಟ್ಟು ಸೊ ಹಾಸ್ಪಿಟಲ್ಗೆ ಹೋಗಿದ್ದೆ ಅಂತ ಹೇಳದ್ನಲ್ಲ, ಇವತ್ತು ಚರಿದು ವ್ಯಾಕ್ಸಿನೇಷನ್ ಇತ್ತು. ಸೊ ಯಾವ ವ್ಯಾಕ್ಸಿನೇಷನ್ನು, ಎಷ್ಟು ವರ್ಷದ್ದು ಅಂತ. ಸೊ ಇವಾಗ ಅವನಿಗೆ eighteen months running. So eighteen months ಅಂದರೆ ಒನ್ ಆ್ಯಂಡ್ ಹಾಫ್ ಇಯರ್ದು ವ್ಯಾಕ್ಸಿನೇಷನ್ ಇತ್ತು. ಸೊ ಇಲ್ಲಿ ಆಲ್ಮೋಸ್ಟ್ ನಾನು ವ್ಯಾಕ್ಸಿನೇಷನ್ ಎಲ್ಲ ಪ್ರೈವೇಟಲ್ಲೇ ಹಾಕ್ಸಿರೋದು, ಕೆಲವೊಂದು ಮಾತ್ರ ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸಿದ್ದೀನಿ. ಸೊ ಸ್ಟಾರ್ಟಿಂಗು ಟೂ ವ್ಯಾಕ್ಸಿನೇಷನ್ ಬಂದು ಹೇಳಿಬಿಟ್ಟು ಹೆಪಟೈಟಿಸ್ ಬಿ ಮತ್ತು ಪೋಲಿಯೋ ಡ್ರಾಪ್ಸ್ ಬಂದು ಇದರಲ್ಲಿ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಅದರಲ್ಲಿ ಮಿಡ್ಲಲ್ಲಿ ಕೆಲವೊಂದು ಹಾಕಿದ್ದಾರೆ ಬೂಸ್ಟರ್, ಆ ಥರ ಕೆಲವೊಂದು ಮಾತ್ರ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ. ಇದುವರೆಗೂ ಒಂದು ಮೂರು ನಾನು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸಿದ್ದೀನಿ. ಅದನ್ನು ಬಿಟ್ಟು ಅಂತ ಹೇಳಿದ್ರೆ ಇನ್ನು ಮಿಕ್ಕಿದೆಲ್ಲ ಪ್ರೈವೇಟಲ್ಲೇ ಹಾಕ್ಸಿರೋದು. ಏನಂದರೆ ಗೌರ್ಮೆಂಟಲ್ಲಿ ಅಪ್ ಟು ಟೂ ಇಯರ್ಸ್ವರೆಗೂ ಒಂದು ಮೂರಿಂದ ನಾಲ್ಕು ವ್ಯಾಕ್ಸಿನೇಷನ್ ಅಷ್ಟೇ ಹಾಕ್ತಾರೆ. ಅಂದರೆ ಒನ್ ಮಂತಿಂದ ಹಿಡಿದು ಮಗುಗೆ ಟ್ವೆಂಟಿ ಫೋರ್ ಮಂತ್ಸ್ ಅಂದರೆ ಟೂ ಇಯರ್ಸ್ ಆಗೋವರೆಗೂ ಒಂದು ಮೂರಿಂದ ನಾಲ್ಕು ವ್ಯಾಕ್ಸಿನೇಷನ್ ಅಷ್ಟೇ ಬರೋದು. ಬಟ್ ಅದು ಕೂಡ ತುಂಬ ಇಂಪಾರ್ಟೆಂಟ್. ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕೋ ವ್ಯಾಕ್ಸಿನೇಷನ್ ಕೂಡ ಮಸ್ಟ್ ಆ್ಯಂಡ್ should ಹಾಕಿಸ್ಲೇಬೇಕು. ಸೊ ಅದನ್ನು ಬಿಟ್ಟು ಕೆಲವೊಂದು ವ್ಯಾಕ್ಸಿನೇಷನ್ ಕಂಪಲ್ಸರಿ ನಾವು ಗೌರ್ಮೆಂಟಲ್ಲಿ ಹಾಕ್ಸಿಲ್ಲ ಅಂತ ಹೇಳಿದ್ರೆ ಪ್ರೈವೇಟಲ್ಲಿ ನೀವು ಎಲ್ಲಿ ಪೀಡಿಯಾಟ್ರಿಷಿಯನ್ನ ಕನ್ಸಲ್ಟ್ ಮಾಡ್ತೀರಾ, ಯಾವ ಹಾಸ್ಪಿಟಲಲ್ಲಿ ನೀವು ರೆಗ್ಯುಲರಾಗಿ ಮಗುನ ತೋರಿಸ್ತೀರಾ, ಅಲ್ಲಿ ಡಾಕ್ಟ್ರ್ ಹತ್ರ ವಿಚಾರಿಸಿ ಇಷ್ಟು ನಮ್ಮದು ವ್ಯಾಕ್ಸಿನೇಷನ್ ಮಗುದು ಇಷ್ಟು ತಿಂಗಳದ್ದು ಇಷ್ಟ ಆಗಿದೆ, ಸೊ ನೆಕ್ಸ್ಟ್ ಯಾವುದಾದ್ರೂ ಹಾಕೋದಿದೆಯಾ ಅಂತ ಕೇಳಿಕೊಂಡು ವಿಚಾರಿಸ್ಕೊಂಡು ಹಾಕ್ಕೊಳ್ಳಿ. ಯಾಕಂತ ಹೇಳಿದ್ರೆ ಇವೆಲ್ಲ ತುಂಬಾ ಮ್ಯಾಂಡೇಟ್ರಿ. ಗೌರ್ಮೆಂಟಲ್ಲಿ ಕೆಲವೊಂದು ಮಾತ್ರ ಅವೈಲಬಿಲಿಟಿ ಇರುತ್ತೆ, ಕೆಲವೊಂದು ಸಿಗೋದೇ ಇಲ್ಲ. ಅದು ತುಂಬ ಇಂಪಾರ್ಟೆಂಟ್ ಇರೋದೇ ಸಿಗಲ್ಲ, ಅದನ್ನು ನಾವು ಪ್ರೈವೇಟಲ್ಲಿ ಹಾಕ್ಸ್ಕೊಳ್ಬೇಕಾಗತ್ತೆ. ಸೊ ನಾನು ಇದುವರೆಗೂ ಆಲ್ಮೋಸ್ಟ್ ಒಂದು ಗೌರ್ಮೆಂಟಲ್ಲಿ ಒಂದು ಮೂರಾಗಿದೆ ಅಷ್ಟೇ ಚರಿಗೆ. ಇನ್ನು ಟೂ ಇಯರ್ಸ್ದು ಅವನಿಗೆ ಹಾಕ್ಸಿಲ್ಲ ಗೌರ್ಮೆಂಟಲ್ಲಿ. ಅದನ್ನು ಹೇಳಿದ್ದಾರೆ, ಅದು ಬಂದ್ಬಿಟ್ಟು ಹೆಪಟೈಟಿಸ್ ಎ ಟು ಮತ್ತು ಪಿ ಸಿ ವಿ ಬೂಸ್ಟರ್ ಅಂತ, ಅದೆರಡು ಗೌರ್ಮೆಂಟಲ್ಲೇ ಹಾಕ್ತಾರೆ, ಒಂದ್ಸಲ ವಿಚಾರಿಸಿ ಅಂತ ಹೇಳಿದ್ದಾರೆ. ಅದು ಪಿ ವಿ ಸಿ ಬೂಸ್ಟರ್ ಸ್ವಲ್ಪ ರೇಟೆಲ್ಲ ಜಾಸ್ತಿ, ಪ್ರೈವೇಟಲ್ಲೂ ಜಾಸ್ತಿ ಇದೆ. ಸೊ ಇದು ನಾರ್ಮಲಾಗಿ ಟೂ ಇಯರ್ಸ್ ಹಾಕೋದು ಹೇಳಿದ್ದಾರೆ, ಅದನ್ನು ಹಾಕಿಸ್ತೀನಿ. ಅದು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಹಾಕಿಸ್ತೀನಿ. ಏಯ್ಟೀನ್ ಟು ಟೂ ಇಯರ್ಸ್ವರೆಗೂ ಯಾವಾಗಲಾದರೂ ಹಾಕ್ಸ್ಬೋದು ಅಂತ ಹೇಳಿದರು ಆ ನೈನ್ ಮಂತ್ಸ್ ವ್ಯಾಕ್ಸಿನೇಷನ್ಗೆ ಹೋದಾಗ. ಸೊ ನೈನ್ ಮಂತ್ಸದ್ದು ಹಾಕ್ಸಿದ್ದೀನಿ ಗೌರ್ಮೆಂಟಲ್ಲಿ. ಅದನ್ನು ಬಿಟ್ಟು ನಾನು ಪ್ರೈವೇಟಲ್ಲಿ ಸುಮಾರು ಹಾಕ್ಸಿದ್ದೀನಿ. M M R, hepatitis A one, M M R one, varicella, P V C P C V booster, ಇದಿಷ್ಟು ನಾನು ಪ್ರೈವೇಟಲ್ಲಿ ಹಾಕ್ಸಿರೋದು. ಅದನ್ನು ಬಿಟ್ಟು ಅಂತ ಹೇಳಿದ್ರೆ ಫ್ಲೂ, ಟೈಫಾಯ್ಡು ಇದೆಲ್ಲ ಗೌರ್ಮೆಂಟಲ್ಲಿ ಹಾಕಲ್ಲ. ಏನಂದರೆ ಮಕ್ಕಳು ಸಪೋಸ್ ಏನಾದರೂ ನಾವು ಸ್ಕೂಲ್ಗೆಲ್ಲ ಸೇರಿಸಿದಾಗ ಈ ಥರ ಫ್ಲೂ ಆ ಥರ ಏನಾದರೂ ಬಂತು ಅಂತ ಹೇಳಿದ್ರೆ ತುಂಬಾ ಟೈಮ್ ತೊಗೊಳುತ್ತೆ ಅದೆಲ್ಲ ವಾಸಿ ಆಗೋದಕ್ಕೆ. ಸೊ ಯಾವುದಕ್ಕೂ ನಾವು ಮುಂಚೆನೇ ಇದೆಲ್ಲ ಹಾಕ್ಸ್ಕೊಂಡ್ರೆ ಮಗು ಸ್ಕೂಲ್ಗೆ ಹೋಗುವಂಥ ಟೈಮಲ್ಲಿ ಯಾವುದೇ ಥರ ಇನ್ಫೆಕ್ಷನ್ ಆಗಲಿ ಫೀವರ್ ಆಗಲಿ ಬರೋದಿಲ್ಲ. ಡಾಕ್ಟ್ರು ಇದನ್ನು ಹೇಳಿದ್ರು, ಇದು ಮಸ್ಟ್ ಆ್ಯಂಡ್ should ನೀವು ಹಾಕ್ಸ್ಲೇಬೇಕು ಅಂತ. ಸೊ ಅದಕ್ಕೆ ರೇಟ್ ಎಷ್ಟೇ ಆದರೂ ಪರವಾಗಿಲ್ಲ, ನಮಗೆ ಮಗು ಇಂಪಾರ್ಟೆಂಟ್ ಅಲ್ವಾ. ಸೊ ಅದರಿಂದ ಅದನ್ನು ನಾನು ಹಾಕ್ಸಿದ್ದೀನಿ. ಸೊ ಇವತ್ತು ಹಾಕ್ಸಿದ್ದು ಬಂತ ಹೇಳಿ ಏಯ್ಟೀನ್ ಮಂತ್ಸದು ನಾನು ಹಾಕ್ಸಿದ್ದು. ಇವತ್ತು ನಾನು ಹಾಕ್ಸಿರೋದು ಬಂದು H E P A one ಅಂತ, ಹೆಪಟೈಟಿಸ್ ಎ ಒನ್ನು. ಅದನ್ನು ಬಿಟ್ಟರೆ ವೆರೆಸೆಲ್ಲ ಅಂತ ಒಂದು. ಇದಿಷ್ಟು ಬಂದ್ಬಿಟ್ಟು ವ್ಯಾಕ್ಸಿನೇಷನ್ನು ಕಾಸ್ಟ್ ಬಂದು ಎರಡರಿಂದ ಸೇರಿ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಯಿತು ನನಗೆ ಇವತ್ತು. H E P A one, varicella one, P C V booster two thousand three hundred ಅಂತ ಹೇಳಿದ್ದಾರೆ. ಅದನ್ನು ನೀವು ಒಂದ್ಸಲ ಗೌರ್ಮೆಂಟಲ್ಲಿ ಚೆಕ್ ಮಾಡಿ. ಸಪೋಸ್ ಅಲ್ಲಿ ಹಾಕಿಲ್ಲ ಅಂತ ಹೇಳಿದ್ರೆ ಈ ಮಂತ್ ಬೇಡ, ಈ ಮಂತ್ ಒಂದು ವ್ಯಾಕ್ಸಿನೇಷನ್ಗೆ ಒನ್ ಮಂತ್ ಅಷ್ಟೇ ತೊಗೊಳ್ಬೇಕು. ಯಾಕಂದರೆ ಫಿಫ್ಟೀನ್ ಡೇಸ್ಗೆ ಫಿಫ್ಟೀನ್ ಡೇಸ್ಗೆ ಎರಡು ಆ ಥರ ಎಲ್ಲ ಏನೂ ಹಾಕೋಕ್ಕಾಗಲ್ಲ. ಸೊ ಒಂದು ವ್ಯಾಕ್ಸಿನೇಷನ್ ನೀವು ತೊಗೊಂಡ್ರೆ ಅದಕ್ಕೆ ಒನ್ ಮಂತ್ ನೀವು ಟೈಮ್ ಕೊಡಬೇಕು, ನೆಕ್ಸ್ಟ್ ಮಂತಿಗೆ ನೀವು ಹಾಕ್ಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅಷ್ಟರೊಳಗಡೆ ನಾನು ಹೋಗ್ಬಿಟ್ಟು ಒಂದ್ಸಲ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ವಿಚಾರಿಸ್ಕೊಂಡು ಬರ್ತೀನಿ. ಪಿ ಸಿ ವಿ ಬೂಸ್ಟರ್ ಏನಾದರೂ ಕೊಡ್ತಾರಾ, ಪಾಸಿಬಲ್ ಇದ್ದರೆ ಅಲ್ಲೇ ಹಾಕ್ಸ್ಕೊಳ್ತೀನಿ. ಟು ತೌಸಂಡ್ ತ್ರೀ ಹಂಡ್ರೆಡ್ ನಮಗೂ ಸೇವ್ ಆಗುತ್ತೆ. ಇಲ್ಲ ಅದು ಹಾಕಲ್ಲ ಅಂತ ಹೇಳಿದ್ರೆ ನೆಕ್ಸ್ಟು ಟೂ ಇಯರ್ಸ್ಗೆ ಒಂದು ಟೈಫಾಯ್ಡ್ ಒನ್ ಅಂತ ಒಂದಿದೆ, ಅದು ಮ್ಯಾಂಡೇಟ್ರಿ ಗೌರ್ಮೆಂಟಲ್ಲಿ ಹಾಕ್ತಾರೆ, ಅದು ಏನು ಪ್ರೈವೇಟಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ಅದೊಂದು ಮಾತ್ರ ಹಾಕ್ಸ್ಕೊಳ್ಬೇಕು. ಅದ್ರ ಮಿಡ್ಲಲ್ಲಿ ಇದೊಂದು ಬೂಸ್ಟರ್ ಒಂದು ಹಾಕ್ಸ್ಕೋಬೇಕು ಅಂತ ಹೇಳಿದ್ದಾರೆ. ಸೊ ಇದ್ರದ್ದು ಕಾಸ್ಟ್ ಬಂದು ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡು. ನಾವು ಇವತ್ತು ಹಾಕ್ಸಿದ್ದು ಆಲ್ಮೋಸ್ಟ್ ಎಲ್ಲ ವ್ಯಾಕ್ಸಿನೇಷನ್ ಬಂದು ಫೈವ್ ತೌಸಂಡ್ ಎಬೋನೇ ಇದೆ. ಇದೆಲ್ಲ ಪೇಯ್ನ್ಲೆಸ್ಸು, ಪೇಯ್ನ್ಲೆಸ್ ತೊಗೊಂಡ್ರೇ ತುಂಬಾ ಒಳ್ಳೆಯದು ಅನಿಸುತ್ತೆ. ಮಗು ಫೀವರ್ ಆ ಥರ ಬಂದ್ರೂ ತಡ್ಕೊಳ್ಳೋ ಶಕ್ತಿ ಕೆಲವು ಮಕ್ಳಿಗಿರುತ್ತೆ, ಕೆಲವು ಮಕ್ಳಿಗೆ ಇರೋದಿಲ್ಲ. ಸೊ ನಮ್ಮ ಚರಿಗೆ ಆಲ್ಮೋಸ್ಟ್ ಎಲ್ಲನೂ ನಾನು ಪೇಯ್ನ್ಲೆಸ್ಸೇ ಕೊಡಿಸಿರೋದು. ಬಟ್ ಆದರೂ ಅವನಿಗೆ ಅದು ಏನು ನೀಡಲ್ಲ ಹಾಕಿದಾಗ ಅದು ಪೇಯ್ನ್ಗೆ ಆ ಸ್ಮಾಲ್ ಪ್ರಿಕ್ಕಿಗೋಸ್ಕರನೂ ಅವನಿಗೆ ಈವ್ನಿಂಗ್ ಆಗ್ತಿದ್ದಂಗೆ ಫುಲ್ಲು ಫೀವರ್ ಸ್ಟಾರ್ಟ್ ಆಗೋಗ್ಬಿಡತ್ತೆ. ಸೊ ಅದರಿಂದ ನಾನು ಪೇಯ್ನ್ಲೆಸ್ಸೇ ಕೊಡಿಸ್ತೀನಿ, ಆದರೂ ಫೀವರ್ ಬರುತ್ತೆ ಅವನಿಗೆ. ಇವತ್ತೇನು ಬಂದಿಲ್ಲ, ಅವ್ರು ಹೇಳಿದ್ರು ವಿತಿನ್ ಒನ್ ವೀಕ್ ಒಳಗಡೆ ಬಂದರೂ ಬರ್ಬೋದು, ಇಲ್ಲ ಅಂತ ಹೇಳಿದ್ರು ಏನೂ ನೀವು ವರಿ ಮಾಡ್ಕೋಬೇಡಿ, ಬಂದರೂ ಪರವಾಗಿಲ್ಲ ಬಂದಿಲ್ಲ ಅಂದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ಇವತ್ತೇನು ಅವನು ಆರಾಮಾಗಿದ್ದಾನೆ, ನಾರ್ಮಲಾಗಿ ಆಟ ಆಡಿಕೊಂಡು ಅವನು ಕ್ಯಾಶುವಲಾಗಿ ಯಾವ ಥರ ಡೈಲಿ ಇರ್ತಾನೆ ಅದೇ ಥರನೇ ಇದ ಇದ್ದಾನೆ. ಸೊ ಅದೊಂದು ಟೂ ಇಯರ್ಸ್ ಒಂದು ಹಾಕ್ಸಿದ್ರೆ ಇನ್ನು up to five to six four to five ಇಯರ್ಸ್ವರೆಗೂ ಇನ್ನು ಯಾವ ವ್ಯಾಕ್ಸಿನೇಷನ್ ಕೂಡ ಪ್ರೈವೇಟಲ್ಲಿ ಕೂಡ ಇಲ್ಲ. ಸೊ ಇದು ಮ್ಯಾಂಡೇಟ್ರಿ ಒನ್ ಮಂತಿಂದ ಟೂ ಇಯರ್ಸ್ವರೆಗೂ ಗೌರ್ಮೆಂಟಲ್ಲಿ ಹಾಕೋದನ್ನು ಹಾಕಿಸಿ, ಪ್ರೈವೇಟಲ್ಲಿ ನಿಮ್ಮ ಪೀಡಿಯಾಟ್ರಿಷಿಯನ್ ಹತ್ರ ವಿಚಾರಿಸ್ಕೊಂಡು ಅವ್ರು ಯಾವ್ದು ಹೇಳ್ತಾರೆ ಅದನ್ನು ಕೂಡ ನೀವು ಹಾಕಿಸಿ.
ಅದು ತುಂಬಾ ಸೇಫ್ಟಿ, ಮಕ್ಕಳಿಗೆ ತುಂಬಾ ಒಳ್ಳೆಯದು. ಅದಾದಮೇಲೆ ಟೀತ್ ಗ್ರೋತ್ ಆಗಲ್ಲ. ಅದೆಲ್ಲನೂ ಕಂಪ್ಲೇಂಟ್ ಏನಂದರೆ ಈ ವಿಟಮಿನ್ ಕ್ಯಾಲ್ಶಿಯಮಿಂದನೇ ಮಕ್ಕಳಿಗೆ ಬೇಗ ಟೀತ್ ಎಲ್ಲ ಬರೋದಿಲ್ಲ. ಸೊ ಅದರಿಂದ ಏನಾಗುತ್ತೆ, ನೀವು ಇದೆಲ್ಲ ವ್ಯಾಕ್ಸಿನೇಷನ್ ಹಾಕ್ತಾ ನೋಡ್ತಾರೆ, ಅದು ಏನು ಏಜ್ ಸ್ಟೆಪ್ ಬೈ ಸ್ಟೆಪ್ ಇದೆ, ಯಾವ ಏಜಲ್ಲಿ ಏನು ಗ್ರೋತ್ ಆಗಬೇಕು ಅದು ಮ್ಯಾಂಡೇಟ್ರಿ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ಇದೆಲ್ಲ ಹಾಕ್ಸಿದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಾನು ಎಲ್ಲಿ ಹಾಕ್ಸಿದ್ದು ಅಂತ ಹೇಳಿದ್ರೆ, ಅವನು ಬರ್ತಾಗಿದ್ದು ಸಿ ಶ್ರೀಕೃಷ್ಣ ಸೇವಾಶ್ರಮ, ಜಯನಗರ್ ಫಿಫ್ತ್ ಬ್ಲಾಕಲ್ಲಿ. ಸೊ ಆವತ್ತಿಂದ ಡೇ ಒನ್ನಿಂದ ಹಿಡಿದು ನಾನು ಇವತ್ತುವರೆಗೂ ಒಂದೇ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ತಿರೋದು, ಮಲ್ಲಿಕಾ ಶ್ರೀಧರ್ ಅಂತ. ಅವರು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ, ಮಗುನ ಟ್ರೀಟ್ ಮಾಡೋ ರೀತಿಯಿಂದ ಹಿಡಿದು ತುಂಬಾ ಚೆನ್ನಾಗಿ ಮಗುಗೆ ಟ್ರೀಟ್ ಮಾಡ್ತಾರೆ. ಸೊ ಹೋದಾಗ ಕೇಳ್ತಾರೆ, ಏನು ಪ್ರಾಬ್ಲಮ್ ಎಲ್ಲ ಕೇಳ್ಕೊಳ್ತಾರೆ. ಸೊ ನಾನಿವತ್ತು ಬರೀ ವ್ಯಾಕ್ಸಿನೇಷನ್ ಅಂತ ಹೋಗಿದ್ದು. ಪ್ರತಿ ಸಲ ಹೋದಾಗ ಜ್ವರ ಇದೆ ಅದು ಇದು ಅಂತ ಹೇಳಿದಾಗ ಅವನ ಹೆಸರು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದಾರೆ. ಹೋಗಿದ ತಕ್ಷಣ ಚೆನ್ನಾಗಿ ರೆಕಗ್ನೈಸ್ ಮಾಡ್ತಾರೆ. ಅಷ್ಟು ಮಕ್ಕಳನ್ನ ಪ್ರತಿದಿನ ನೋಡ್ತಾರೆ. ಅದ್ರಲ್ಲಿ ನಮ್ಮ ಚರಿನ ಸರ್ಪ್ರೈಸ್ ನನಗೇನೆ, ಏನು ಚರಿ ಚೆನ್ನಾಗಿದೆಯಾ ಸಮಾಚಾರ ಅಂತ ಎಲ್ಲ ಮಾತಾಡಿಸಿ ಅವನಿಗೆ ಟಾಯ್ ಎಲ್ಲ ಕೊಟ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಹೋದಾಗ ನನಗೆ ಮಾ ಅದೇ ಅವ್ರ ಹತ್ರ ಹೋದ್ರೇ ನನಗೆ ಸಮಾಧಾನ, ನಮ್ಮ ಚರಿಗೆ ಬೇಗ ಆರಾಮಾಗೋದು. ಅದಾದಮೇಲೆ ವ್ಯಾಕ್ಸಿನೇಷನ್ ಕೂಡ ಎಲ್ಲ ಮೇಡಮ್ ಹತ್ರನೇ ಹಾಕ್ಸಿರೋದು. ಡಾಕ್ಟರ್ ಮಲ್ಲಿಕಾ ಶ್ರೀಧರ್ ಅಂತ ಅವ್ರ ಹೆಸರು. ಜಯನಗರ್ ಫೋರ್ತ್ ಬ್ಲಾಕಲ್ಲೂ ಇರ್ತಾರೆ, ಜಯನಗರ್ ಫಿಫ್ತ್ ಬ್ಲಾಕಲ್ಲೂ ಇರ್ತಾರೆ. ಮಾರ್ನಿಂಗ್ ಬಂದು ಟೆನ್ ಟು ಟ್ವೆಲ್ ಓ ಕ್ಲಾಕ್ವರೆಗೂ ಇರ್ತಾರೆ. ಸೊ ಅದಾದಮೇಲೆ ಮೂರು ಜನ ಪೀಡಿಯಾಟ್ರಿಷಿಯನ್ ಇರ್ತಾರೆ ಒಂದು ದಿನದಲ್ಲಿ. ಸೊ ನಾನು ಯೂಶ್ವಲಿ ತೋರಿಸಿದ್ದು, ಯಾಕಂದರೆ ಡೆಲಿವರಿ ಟೈಮಲ್ಲಿ ಪೀಡಿಯಾಟ್ರಿಷಿಯನ್ ಅಂತ ಇದ್ದಿದ್ದು ಮೇಡಮ್ ಒಬ್ಬರೇ ನನ್ನ ಲೇಬರ್ ರೂಮಲ್ಲಿ. ಸೊ ಅವತ್ತಿಂದ ಇವತ್ತುವರೆಗೂ ಚರಿನ ಅವರೇ ಚೆನ್ನಾಗಿ ನೋಡ್ಕೊಳ್ತಾರೆ, ಗೊತ್ತು ಅವನ್ನ ಅಂತ. ವೆಯ್ಟ್ ಎಲ್ಲ ತುಂಬ ಚೆನ್ನಾಗಾಗಿದ್ದಾನೆ, ವೆಯ್ಟ್ ಎಲ್ಲ ಏನೂ ವರಿ ಮಾಡ್ಕೊಳ್ಳೋಂಗಿಲ್ಲ. ಇನ್ನೊಂದೆರಡು ಸಿರಪ್ ಮಾತ್ರ ಅಪ್ ಟು ಟೂ ಇಯರ್ಸ್ವರೆಗೂ ಹಾಕಿ ಅಂತ ಹೇಳಿದ್ದಾರೆ. ನಾನು ಇವಾಗ ಅದನ್ನು ಆಲ್ರೆಡಿ ಹಾಕ್ತಿದ್ದೆ, ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ದಾರೆ. ಅದಷ್ಟು ಬಿಟ್ಟು ಅಂತ ಹೇಳಿದ್ರೆ ನಾನು ಹಾಕ್ಸಿದ್ದು ಶ್ರೀಕೃಷ್ಣ ಸೇವಾಶ್ರಮ, ಜಯನಗರ್ ಫೋರ್ತ್ ಬ್ಲಾಕಲ್ಲಿ, ಡಾಕ್ಟರ್ ಮಲ್ಲಿಕಾ ಶ್ರೀಧರ್ ಅಂತ. ನೀವೇನಾದರೂ ನಿಯರ್ ಬೈ ಇತ್ತು ಅಂದರೆ ನಿಮಗೆ ಒಳ್ಳೆ ಪೀಡಿಯಾಟ್ರಿಷಿಯನ್ ಬೇಕಂತ ಹೇಳಿದ್ರೆ ನೀವು ದಯ ಅದು ಅವ್ರನ್ನ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗಿ ಸಜೆಷನ್ ಕೊಡ್ತಾರೆ, ವೆಯ್ಟ್ ಗೇಯ್ನ್ಗೆ ಏನೇನು ಕೊಡಬೇಕು, ಫುಡ್ ರೊಟೀನು, ಫುಡ್ ಚಾರ್ಟ್ ಎಲ್ಲನೂ ಹೇಳ್ತಾರೆ. ಸೊ ನಾನು ಹೋದಾಗೆಲ್ಲ ಒಂದೊಂದು ಡೌಟ್ ಇರುತ್ತೆ, ಹೋಗಿ ಕ್ಲಿಯರ್ <laughs> ಮಾಡ್ಕೊಂಬರ್ತೀನಿ. ಮತ್ತೇನಾದರೂ ಕೇಳಬೇಕಾ ಅಂತಲೂ ಕೇಳ್ತಾರೆ. ಇಲ್ಲ ಮ್ಯಾಮ್ ಓಕೆ, ಅರ್ಥ ಆಯಿತು ನನಗೆ. ಅದೇ ನನಗಿದೊಂದು ಸ್ವಲ್ಪ ವ್ಯಾಕ್ಸಿನೇಷನ್ನು ಏಯ್ಟೀನ್ ಮಂತ್ಸ್ದು ಟೂ ಇಯರ್ಸ್ದು ಕೆಲವೊಂದು ಕನ್ಫ್ಯೂಷನ್ ಇತ್ತು, ಅದನ್ನು ಇವತ್ತು ಕ್ಲಿಯರ್ ಮಾಡ್ಕೊಂಡು ಬಂದೆ. ಸೊ ಇದಿಷ್ಟೇನೆ ಇವತ್ತಿಂದು ನಾನು ಹೇಳಬೇಕು ಅಂದ್ಕೊಂಡಿದ್ದಿದ್ದು.
ಅಂತ ಹೇಳ್ತಾ, ಇನ್ನೇನಾದ್ರು ಡೌಟ್ ಇತ್ತು ಅಂದರೆ ನಿಮಗೆ ವ್ಯಾಕ್ಸಿನೇಷನ್ ಬಗ್ಗೆ ನನಗೆ ಕಮೆಂಟ್ ಮಾಡಿ, ನನಗೆ ತಿಳಿದಷ್ಟು ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ನಮ್ಮ ಚೆರಿ ಬೇಬಿದು ರಿಪೋರ್ಟ್ ಕಾರ್ಡ್, ಅಂದರೆ ಅವ್ನು ಬರ್ತಾದಾಗ ಕೊಟ್ಟಿರೋದು ಫೈಲು. ನಾನು ಅದೇ ಫೈಲ್ನ ಕ್ಯಾರಿ ಮಾಡೋದು ಎವ್ರಿ ಟೈಮು. ಸೊ ಇದಿಷ್ಟು ವ್ಯಾಕ್ಸಿನೇಷನ್ ಆಗಿರೋವಂಥದ್ದು ಇಲ್ಲೇ ಮಾರ್ಕ್ ಮಾಡಿರ್ತಾರೆ. ಸೊ ಹೋದಾಗೆಲ್ಲ ಒಂದು ಸ್ಟಿಕ್ಕರ್ ಹಾಕಿ ಕೊಡ್ತಾರೆ ವ್ಯಾಕ್ಸಿನೇಷನ್ನು. ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಸೊ ಮಾಡಿ ಪ್ರೈಸು ಹಾಕಿರ್ತಾರೆ, ಅದ್ರ ಪಕ್ಕದಲ್ಲಿ ತೊಗೊಂಡಿರೋದಕ್ಕೆ ಸ್ಟಿಕ್ಕರು ಹಾಕ್ಕೊಡ್ತಾರೆ. ಸೊ ಇವತ್ತಿಂದ ಎರಡೂ ಕೂಡ ನಾವು ಕ್ಲಿಯರ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಇನ್ನೊಂದಿದೆ, ಅದನ್ನ ನೋಡೋಣ, ನೆಕ್ಸ್ಟ್ ಮಂತಲ್ಲಿ ಬನ್ನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ, ನಿಮ್ಗೆ ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ಕೇಳಿ, ನನ್ನ ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದು ಚರಿಗೆ ಏನು ಸಿರಪ್ಗಳು ಹಾಕ್ತೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಹೇಳ್ತೀನಿ. ಯಾಕಂದರೆ ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ವಿಟಮಿನು, ಕ್ಯಾಲ್ಶಿಯಮು ಮತ್ತು ಫೀವರ್ ಬಂದಾಗ ಕಾಫು, ಕೋಲ್ಡ್ ಅದರದ್ದೆಲ್ಲ ಒಂದು ಸಿರಪ್ ನಾನು ತೋರಿಸ್ತೀನಿ. ಸೊ ವಿಡಿಯೋ ಲೆಂತ್ ಆಗಿಬಿಡತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲ ಥರ ಇನ್ಫಾರ್ಮೇಷನ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಸಬ್ಸ್ಕ್ರೈಬರೇ ಆಗ್ತಾಯಿಲ್ಲ. ಎಷ್ಟು ಎಫರ್ಟ್ ಹಾಕಿದ್ರೂ ಅದೆಲ್ಲಿಗಿತ್ತೋ ಅಲ್ಲಿಗೆ ಸ್ಟಿಕ್ ಆನ್ ಆಗಿಬಿಟ್ಟಿದೆ. ಸಬ್ಸ್ಕ್ರೈಬರೇ ಯಾರೂ ಮಾಡ್ತಾಯಿಲ್ಲ, ವ್ಯೂಸ್ ಕೂಡ ಇಲ್ಲ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹೊಸ ಚಾನಲ್ಲು, ಹೊಸ ಸ ಏನಂತ ಹೇಳ್ತಾರೆ, ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾಳೆ ಒಂದು ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ tata, take care, bye. Thanks for watching, bye.